ಎಲ್ರಿಗೂ ಇನ್ಸ್ಟಾಗ್ರಾಮ್ಸ್ ಅಂದರೆ ಈ ಓವರ್ ಆಲ್ ಸೋಷಿಯಲ್ ಮೀಡಿಯಾನ ಹೇಗೆ ಯೂಸ್ ಮಾಡಬೇಕು, ಯಾವ ಥರ ನಮಗೆ ಅದರಿಂದ ಅಡ್ವಾಂಟೇಜ್ ಸಿಗುತ್ತೆ. ಇನ್ನೊಂದು ಬರುತ್ತಪ್ಪ, ಎಲ್ಲರೂ ಸೆಲೆಬ್ರಿಟಿ ಆಗಬೇಕು ಅಂತ ಇಷ್ಟ ಇರುತ್ತೆ, ಆದರೆ ನಮ್ಮ ಅಕೌಂಟ್ ವೆರಿಫೈ ಆಗಲ್ಲ, ಸೊ ನಾವಂತೂ ಸೆಲೆಬ್ರಿಟಿ ಆಗೋಕ್ಕಾಗಲ್ಲ ಅಂತ ತುಂಬ ಜನ ಥಿಂಕ್ ಮಾಡ್ತಾ ಇರ್ತಾರೆ. ಆ ಬ್ಲೂ ಟಿಕ್ ಹೇಗೆ ಬರುತ್ತೆ ಎಲ್ಲವನ್ನ, ಅಂದರೆ ಓವರ್ ಆಲ್ ಸೋಷಿಯಲ್ ಮೀಡಿಯಾ ಬಗ್ಗೆ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಏನೇನಿದೆ ಅದೆಲ್ಲದ್ರ ಬಗ್ಗೆ, ಹಾಗೆಯೇ ನಿಮ್ಮ ಫೇವ್ರೆಟ್ ರೀಲ್ಸ್ನ ಯಾವಾಗ ಅಪ್ಲೋಡ್ ಮಾಡಬೇಕು, ಎಷ್ಟೊತ್ತಿಗೆ ಅಪ್ಲೋಡ್ ಮಾಡಬೇಕು, ಅದರಿಂದ ಹೇಗೆ ಇನ್ಕಮ್ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡೋಕೆ ನನ್ನ ಜೊತೆ ಇದ್ದಾರೆ ಆ್ಯಕ್ಟರ್ ಕಮ್ ಮೇಕಪ್ ಎಜುಕೇಟೆಡ್ ಅಂತ ಹೇಳ್ಬೋದು, ಬೃಣ ಮೃದುಲಾ ಭಾಸ್ಕರ್. ಸೊ ಹೆಸರು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ಕಣ್ರಿ, ನಂಗೂ ಹೇಳಕ್ ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಯ್ ಮೃದುಲಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಇವ್ರು ಸೋ ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರಾ, you are looking so beautiful.
Thank you, thank you so much.
Yes, ನಿಮ್ಮ ಫೇಸ್ ನೋಡಿದ್ರೆ ನಂಗೆ ಹೇಗೆ ಅನ್ಸುತ್ತೆ ಗೊತ್ತಾ, ಈ ಕ್ಲಾಸಿಕಲ್ ಡ್ಯಾನ್ಸರ್ ಫೇಸ್ ಇದ್ದಂಗಿದೆ. ಸೊ ಏನು ಮಾಡ್ಕೊಂಡಿರೋದು ಯಾವ ಥರ ನಂಗೆ ಗೊತ್ತು, ಆದರೆ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಹೇಳ್ಬೇಕಲ್ಲ.
ಎಸ್, ನಾನು ಆ್ಯಕ್ಚುಲಿ ಕ್ಲಾಸಿಕಲ್ ಡ್ಯಾನ್ಸರ್ನೇ. ಸೊ ಮೇಕಪ್ನೂ ಮಾಡಿ ನನಗೆ ತುಂಬ ಇಷ್ಟ ಮೇಕಪ್ ಅಂದರೆ. ಸೊ ನಾನು you know I learnt makeup in a very professional way. ಆಮೇಲೆ ಅಕ್ಯಾಡೆಮಿ ಶುರು ಮಾಡಿದೆ. ಸೊ ಅಕ್ಯಾಡೆಮಿ ಶುರು ಮಾಡಿದ್ಮೇಲೆ we got to know that ನಾಲ್ಕು ವಾಲ್ಸ್ ಒಳಗಡೆ ಕೂತ್ಕೊಂಡು ಬರೀ ಮೇಕಪ್ ಮಾಡೋದಕ್ಕಿಂತ it's important ನಾವು ಡಿಜಿಟಲಿ ಅದನ್ನು ಪ್ರೆಸೆಂಟ್ ಮಾಡೋದು. Because ಇವಾಗ ಎಲ್ಲಾನು ಡಿಜಿಟಲ್ ಯುಗಾಗೆ ಬಂದಿದ್ದೀವಿ. ಸೊ ಎಲ್ಲಾನು ನಾವು ತೋರಿಸ್ಬೇಕು, ನಮ್ಮ ಕೆಲಸ ಹೇಗಿದೆ, ನಾವು ಹೇಗೆ ಇದ್ದೀವಿ, ಹೇಗೆ ಮಾತಾಡೋದು ಅಂತ ನಾವು ತೋರಿಸಿದ್ರೇ ನಮಗೆ ಪ್ಲಸ್ಸು. <laughs> That is a thing.
S, ನೀವು ಡಿಜಿಟಲ್ ಯುಗ ಅಂತ ಹೇಳಿದ್ರಿ, ನಾನು ಅಲ್ಲಿಗೆ ಬರ್ತೀನಿ ಪಾಯಿಂಟು. ಈ ಸೋಷಿಯಲ್ ಮೀಡಿಯಾ ನಮಗೆ ಯೂಸ್ ಮಾಡ್ತೀವಪ್ಪ, ನಾವು ಒಂದು ಫೋಟೋ ಅಪ್ಲೋಡ್ ಮಾಡ್ತೀವಿ, ರೀಲ್ಸ್ ಅಪ್ಲೋಡ್ ಮಾಡ್ತೀವಿ, ಬಟ್ ನಮ್ಗೆ ಎಷ್ಟು ಗಂಟೆಗೆ ಅಪ್ಲೋಡ್ ಮಾಡಬೇಕು, ಹೇಗೆ ಅಪ್ಲೋಡ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಅಂದ್ರೇನು, ಫೇಸ್ಬುಕ್ ಅಂದ್ರೇನು ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಅಂದ್ರೇನು?
ಇನ್ಸ್ಟಾಗ್ರಾಮ್ ಬೇಸಿಕ್ಲಿ ಒಂದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೀವಿ. ಸೊ ಸೋಷಿಯಲ್ ಮೀಡಿಯಾ ಅಂದರೆ ಅ ಲಾಟ್ ಆಫ್ ಪೀಪಲ್, ಎಲ್ಲ ಥರ ಮಕ್ಕಳು, ವಿಲೇಜ್ ಇರ್ಬೋದು, anyone who has access to internet can be part of social media. ಅಲ್ಲಿ ಬಂದು ಅವ್ರ ಇಂಟ್ರೆಸ್ಟನ್ನು ಅವ್ರು ನೋಡ್ತಾರೆ. ಇವಾಗ ಮೇಕಪ್ ಇರೋರು ಮೇಕಪ್ ನೋಡ್ತಾರೆ, if it is business, business ಬಗ್ಗೆ ನೋಡ್ತಾರೆ, ಕ್ಲೋದಿಂಗ್ ಅಂದರೆ ಕ್ಲೋದಿಂಗ್ ಶಾಪಿಂಗ್ ಮಾಡೋಕ್ಕೆ ನೋಡ್ತಾರೆ. ಸೊ ಎಲ್ಲ ಥರ ಜನರು ಬರ್ತಾರೆ ಸೋಷಿಯಲ್ ಮೀಡಿಯಾಗೆ. So all kind of people who come to a certain place, ಅದು ಸೋಷಿಯಲ್ ಮೀಡಿಯಾ ಅಂತ ಹೇಳ್ತೀವಿ.
ಎಸ್, ನೀವು ಹೇಳಿದ್ರಿ ಯಾವ್ಯಾವ ಥರ ಇನ್ಸ್ಟಾಗ್ರಾಮನ್ನ ಯಾರ್ಯಾರು ಯೂಸ್ ಮಾಡ್ತಾರೆ ಅಂತ. ಬಟ್ ಹೌದು, ನೀವು ಹೇಳ್ದಂಗೆ ಸ್ಟೂಡೆಂಟ್ ಒಂಥರ ಯೂಸ್ ಮಾಡ್ತಾರೆ, ಬಿಸ್ನೆಸ್ ಮ್ಯಾನ್ಸ್ ಒಂಥರ ಯೂಸ್ ಮಾಡ್ತಾರೆ, ಬೇರೆ ಬೇರೆ ಮೇಕಪ್ ಆಗಿರ್ಬೋದು, ಬೇರೆ ಬೇರೆ ಏನು ಕ್ಲಾತ್ ಶಾಪರ್ ಆಗಿರ್ಬೋದು, ಎಲ್ಲ ಯೂಸ್ ಮಾಡ್ತಾರೆ. ಬಟ್ ಯಾವ ಥರ ಯೂಸ್ ಮಾಡಬೇಕು ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯವ್ರು ಯಾವ ಥರ ಯೂಸ್ ಮಾಡಬೇಕು, ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿಯವ್ರು ಯಾವ ಥರ ಯೂಸ್ ಮಾಡಬೇಕು, ಓವರ್ ಆಲ್ ಎಂಟ್ರಪ್ರೀನಿಯರು ಇನ್ಸ್ಟಾಗ್ರಾಮ್ನ ಯಾವ ಥರ ಯೂಸ್ ಮಾಡಬೇಕು?
ಇವಾಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡುವಾಗ ಯಾವಾಗಲೂ ನಮಗೆ ಗೋಲ್ ಅಂತ ಒಂದಿರುತ್ತೆ. ಇವಾಗ ನನಗೆ ಏನು ಗೋಲು, ಮೇಕಪ್ ಆರ್ಟಿಸ್ಟ್ ಆಗಿರುವಾಗ ನನಗೆ ಬ್ರೈಡಲ್ ಕ್ಲೈಂಟ್ಸ್ ಸಿಗಬೇಕು, ಇಲ್ಲಾಂದರೆ ನಾನು ಅಕಾಡೆಮಿಗೆ ಸ್ಟೂಡೆಂಟ್ಸ್ ಬರಬೇಕು ಅನ್ನೋದು ಒಂದು ಗೋಲ್. ಸೊ ಬಿಸ್ನೆಸ್ ಆಗಿರೋದ್ರಿಂದ ಇನ್ ಕೇಸ್ ಅವರು ಕ್ಲೋದಿಂಗ್ ಸೆಲ್ ಮಾಡ್ತಾ ಇದ್ದಾರೆ, ಅದು ಅವ್ರಿಗೆ ಗೋಲ್, ಕ್ಲೋದಿಂಗ್ ಅವ್ರ ವೆಬ್ಸೈಟಲ್ಲಿ ಬಂದು ಅವ್ರು ನೋಡಬೇಕು ಅಂತ. ಸೊ ನಾವು ಮಾರ್ಕೆಟ್ ಮಾಡೋದೆಲ್ಲ it should be according to that. So content marketing ಅಂತ ಇರುತ್ತೆ, ಅಡ್ವರ್ಟೈಸಿಂಗ್ ಅಂತ ಇರುತ್ತೆ. ಇವಾಗ ನಾನು ಜಾಸ್ತಿ ಕಂಟೆಂಟ್ ಮಾರ್ಕೆಟಿಂಗ್ ಮಾಡ್ತೀನಿ, because ನಾನು ಏನು ಮಾಡ್ತಾ ಇದ್ದೀನಿ, ನನ್ನ ಮೇಕಪ್ ಹೇಗಿದೆ, ನಾನು ಹೇಗಿದ್ದೀನಿ, ನಾನು ಹೇಗೆ ಮಾತಾಡ್ತೀನಿ ಅನ್ನೋದು ತುಂಬ ಜನ ನೋಡೋಕ್ಕೆ ಇಷ್ಟಪಡ್ತಾರೆ. So in that way I do a lot of content marketing. ನನ್ನ ಮೇಕಪ್ ನೋಡ್ತಾರೆ, ನನಗೆ ಸ್ಟೂಡೆಂಟ್ಸ್ ಬರ್ತಾರೆ, ಬ್ರೈಡಲ್ ಕ್ಲೈಂಟ್ಸ್ ಬರ್ತಾರೆ. ಸೊ ನಿಮಗೆ ಏನೇನು ಗೋಲ್ ಇದೆಯೋ ಅದನ್ನು ಪ್ರಕಾರ ನೀವು ಮಾಡ್ಕೋಬೇಕು. ಇನ್ ಕೇಸ್ ಎಂಟರ್ಟೈನ್ಮೆಂಟ್ ಗೋಲ್ ಇದ್ದರೆ, if you want become an influencer, ನೀವು ರೀಲ್ಸ್ ಡಾನ್ಸ್ ಮಾಡಿ ಅಪ್ಲೋಡ್ ಮಾಡಿ, ಲೇಟೆಸ್ಟ್ ಟ್ರೆಂಡಿಂಗ್ ಮ್ಯೂಸಿಕಲ್ಲಿ ಅಪ್ಲೋಡ್ ಮಾಡಿ. So whatever's your goal, ಅದನ್ನ ಪ್ರಕಾರ ನಿಮ್ಗೆ ನೀವು ಅಪ್ಲೋಡ್ ಮಾಡಬೇಕು ಇನ್ಸ್ಟಾಗ್ರಾಮಲ್ಲಿ.